ನಮಸ್ಸಿ ಸಿರಿನ್ ಕೋರ್ಲೇ ಒಂದು ರೀತಿ ಹಬ್ಬದ ಹಾಗೆ ಆಗಿದೆಯಾ ಚಕ್ರವರ್ತಿ ಇಪ್ಪಾಕ್ಷಾ ಕಿಚಾಸ್ ಅದಿಕ್ಷರಾಂ ಸ್ಟೇಜ್ ಪ್ಲೀಸ್ 10 ವರ್ಷ ಏನು ಆಡ್ಕೊಂಡ್ ಬಂದಿದರೋ ಒಂದು ರೂಪಾಯಿ ಆಸೆ ಪಡಬೇಡಿ ಪ್ರತಿಯೊಬ್ಬರು 10 ವರ್ಷದಿಂದ ಬರಿ ಖಾಲಿಗೆಯಲ್ಲಿ ಹೋಗಿ ಬಂದಿರೋದು ಯಾರು ಏನು 1 ರೂಪಾಯಿ ಎಕ್ಸ್‌ಪೆಕ್ಟ್ ಮಾಡದನೆ 10 ವರ್ಷದಿಂದ ಒಂದು ಟೀಮ್

Yeah, two gold I have and two silvers I have. Full zero, to we have to bank the gold, right? So, i This a real gold. I'm sure it will be very exciting. So, please ensure that a lot of attendance come, a lot of people come, and uh, we have a fantastic season. And uh, let's uh, start, let's follow banks and become a super team. So, that's the reason. ಕರ್ನಾಟಕ ಮುಂದುವರ್ಸ್ ನಂತರ ಸಮರ್ಥಕರು ಖಂಡಿತ ಟಿವಿ ನೋಡಿ ನೋಡಿ ನಮ್ಮನ್ನ ಪ್ರೋತ್ಸಾಹಿಸಿ ಆದಷ್ಟು ಜನ ಇಲ್ಲಿ ನಮ್ಮ ಚಿನ್ನ ಸ್ವಾಮೀಜಿ ಲಾಸ್ಟ್ ಫ್ಯೂ ಮಿನಿಟ್ಸ್ ಹೋಗಿದ್ವಿ ಅಂಡ್ ಈ ಸಲ ಆತರ ಕೊಡಲ್ಲ ಡೆಫಿನೆಟ್ಲಿ ಪ್ರಿಪರೇಷನ್ ಎಲ್ಲ ಚೆನ್ನಾಗಿದೆ ವೆರಿ ಗುಡ್ ದಿಸ್ ಟೈಮ್ ಅಷ್ಟೇ ಚೆನ್ನಾಗಿದೆ ಓಪನಿಂಗ್ ಅಂಡ್ ಬ್ಯಾಟ್ಸ್ಮನ್ ಪ್ರದೀಪ್